ಜಿಲ್ಲಾ ಉಪ ಸಂರಕ್ಷಣಾಧಿಕಾರಿಗಳಾದ ಸೌರಭ್ ಕುಮಾರ್ ಅವರನ್ನ ಆಹ್ವಾನಿಸಿದ್ವಿ. ಅವರು ಬಹಳ ಸಂತೋಷದಿಂದ ಬರ್ತೀನಿ ಅಂತ ಹೇಳಿದ್ರು. ನಮಗೆ ಎಲ್ಲಿ ಬರ್ತಾರೋ ಇಲ್ವೋ, ಅವ್ರನ್ನ ಏನಾದರೂ ಮಾಡಿ.
ಯಾವ ಕಾಲೇಜು?
ನಲ್ಲಿ ನಾವು ಪಕ್ಷಿ ಛಾಯಾಚಿತ್ರಗಳ ಪ್ರದರ್ಶನವನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ಮುಖ್ಯವಾದಂಥ ಕಾರಣ ಅಂತ ಹೇಳಿದರೆ ನಮ್ಮದು ಹವ್ಯಾಸ ಮತ್ತು ನಮಗೆ ಪಕ್ಷಿಗಳ ಬಗ್ಗೆ ಇರ್ತಕ್ಕಂಥ ಆಸಕ್ತಿ ಮತ್ತು ಸಣ್ಣದ್ರಿಂದ ಇದೊಂದು ದೊಡ್ಡ ಪ್ಯಾಷನ್ ನಮಗೆ. ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಪಕ್ಷಿಗಳ ಸಂತತಿ ಸುಮಾರು ಭಾಳಷ್ಟು ಥ್ರೆಟನ್ ಆಗಿದೆ ಮತ್ತು ಅವಿ ಅವಿನ ಒಂದು ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಪಕ್ಷಿ ಸಂತತಿಗಳು ಹಲವಾರಾಗಿದೆ, ಹಲವಾರು ಪ್ರಭೇದಗಳಾಗಿದೆ. ನೋಡಿ, ಭಾರತದಲ್ಲಿ ಒಂದು ಸಾವಿರದ ನಾನ್ನೂರು ಪ್ರಭೇದಗಳು ಇರಬಹುದು. ಅದರಲ್ಲಿ ಈಗ ಸುಮಾರು ಫಿಫ್ಟಿ ಪರ್ಸೆಂಟ್, ಶೇಕಡ ಐವತ್ತಕ್ಕಿಂತ ಹೆಚ್ಚಾಗಿ ಇರ್ತಕ್ಕಂಥ ಪ್ರಭೇದಗಳು ಬಹಳಷ್ಟು ಉಳಿತಕ್ಕಂಥ ಸಾಧ್ಯತೆ ಇದೆಯೋ ಇಲ್ವೋ ಅಂತಕ್ಕಂಥ ಪ್ರಶ್ನೆ ಪ್ರಾರಂಭವಾಗಿದೆ. ಇದಕ್ಕೆ ಕಾರಣ ವಾತಾವರಣದಲ್ಲಿ ಆಗ್ತಾ ಇರ್ತಕ್ಕಂಥ ಏರುಪೇರು ಮತ್ತು ಹ್ಯಾಬಿಟೇಟ್, ಅವುಗಳ ವಾಸಸ್ಥಾನ ಏನಿದೆ ಅವುಗಳ ಡಿಸ್ಟ್ರಕ್ಷನ್ ಆಗ್ತಾ ಇರ್ತಕ್ಕಂಥದ್ದು ಮತ್ತು ಭಾಳಷ್ಟು ಕಡೆ ಹ್ಯೂಮನ್ ಇಂಟರ್ಫಿಯರೆನ್ಸು, ಅಂದರೆ ಟವರ್ಗಳು ಹಾಕ್ತಕ್ಕಂಥದ್ದು ಮತ್ತು ವಿಂಡ್ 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 ಪ್ಯಾನೆಲ್ಗಳನ್ನ ಎಸ್ಟಾಬ್ಲಿಷ್ ಮಾಡ್ತಕ್ಕಂಥದ್ದು ಮತ್ತು ಈ ಟ ಈ ಪವರ್ ಲೈನ್ಸನ್ನು ಎಳಿತಕ್ಕಂಥದ್ದು, ಈ ರೀತಿಯ ಹಲವಾರು ಇನ್ಸ್ಟ್ರಕ್ಷನ್ನು ಮತ್ತು ಅರ್ಬನ್ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಆಗ್ತಾ ಇರೋದ್ರಿಂದ ಈ ಪಕ್ಷಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಪಕ್ಷಿಗಳ ಸಂತತಿಗಳನ್ನ ಉಳಿಸ್ಬೇಕು. ಬಹಳಷ್ಟು ಪ್ರಮುಖವಾದಂಥ ಪಕ್ಷಿಗಳನ್ನು ಇನ್ನೊಂದು ಹತ್ತು ವರ್ಷದಲ್ಲಿ ನೋಡೋಕ್ಕಾಗುತ್ತೋ ಇಲ್ವೋ, ನೆಕ್ಸ್ಟ್ ಜನ್ರೇಷನ್ನು ಬರೀ ಛಾಯಾಚಿತ್ರಗಳಲ್ಲಿ ಉಳ್ಕೊಳ್ತೋ ಏನೋ ಅನ್ನೋ ಒಂದು ಒಂದು ಸಂಭವನೀಯ ಒಂದು ಪರಿಸ್ಥಿತಿ ಪ್ರಾರಂಭ ಉದ್ಭವ ಆಗಿದೆ. ಅದರಲ್ಲೂ ಕೂಡ ಈಗ ನಾವುಗಳು ತೆಗಿತಾ ಇರ್ತಕ್ಕಂಥ ಛಾಯಾಚಿತ್ರಗಳಲ್ಲಿ ಇರ್ತಕ್ಕಂಥ ಹಲವಾರು ಪಕ್ಷಿಗಳನ್ನ ಮುಂದೆ ನಾವು ತೆಗೆಯೋದಕ್ಕೆ ಸಾಧ್ಯವೋ ಇಲ್ವೋ ಇದೆಯೋ ಇಲ್ವೋ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಮತ್ತು ಪಕ್ಷಿಗಳು ಬಹಳ ಮುಖ್ಯವಾದಂಥ ನಿಸರ್ಗದಲ್ಲಿ ಮಾಗಡಿ, ಗದಗ ಬಳಿ ಇರ್ತಕ್ಕಂಥ ಮಾಗಡಿ ಕೆರೆಯಲ್ಲಿ ಪ್ರತಿ ವರ್ಷ ಐದರಿಂದ ಆರು ಸಾವಿರ ಈ ಪಟ್ಟೆ ಬಾತುಗಳು ಬಂದು ಅದನ್ನು ನೋಡೋದಕ್ಕೆ ಅಷ್ಟು ಸುಂದರವಾಗಿರ್ತಕ್ಕಂಥ ಒಂದು ದೃಶ್ಯನ ನಾವು ಈ ಸಂದರ್ಭದಲ್ಲಿ ಅಲ್ಲಿ ಕಾಣ್ಬೋದು. ಈ ರೀತಿ ಪಕ್ಷಿಗಳು ಮನೋರಂಜನೆ ನೋಡಿ ನೋಡಿ ಸಂತೋಷ ಪಡಬಹುದು. ಅದರಿಂದ ಆಗುವಂಥ ಪ್ರಯೋಜನಗಳನ್ನು ರೈತರಿಗೆ ಆಗುವಂಥ ಪಾಲಿನೇಷನ್ ಆಗ್ಬೋದು, ಸೀಡ್ ಡಿಸ್ಪರ್ಷನ್ ಆಗ್ಬೋದು, ಅರಣ್ಯ ಬೆಳೆಸುವಂತಹ ಕಾರ್ಯಕ್ರಮ ಕಾರ್ಯಕ್ಕೆ ಇವು ಕೊಡುಗೆ ಕೊಡ್ತಕ್ಕಂಥದ್ದು. ಪಕ್ಷಿಗಳದ್ದು ಸೀಡನ್ನು ಪ್ರಸಾರ ಮಾಡ್ತವೆ. ಒಂದು ಹಣ್ಣನ್ನು ತಿಂದು ಉಳಿದಂಥ ಬೀಜಗಳನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹಾಕುವಂಥದ್ದು, ಮತ್ತು ಬೆಳೆಗಳ ಒಂದು ಕೀಟಗಳನ್ನ ಭಕ್ಷಣೆ ಮಾಡಿ ಬೆಳೆ ಬೆಳೆಗಳ ಫಸಲನ್ನು ಹೆಚ್ಚಿಗೆ ಮಾಡ್ತಕ್ಕಂತಹ ಒಂದು ಕ ಒಂದು ಪರೋಕ್ಷವಾದಂಥ ಕೊಡುಗೆಯನ್ನು ಕೂಡ ಪಕ್ಷಿಗಳು ಕೊಡ್ತವೆ. ಹಾಗೆ ವೀಡನ್ನು, ಈ ಕಳೆಯ ಬೀಜಗಳನ್ನ ತಿಂತಕ್ಕಂಥ ಕೆಲಸದಲ್ಲಿ ಹೆಚ್ಚು ಒಂದು ಕೊಡುಗೆಯನ್ನು ಕೊಡ್ತವೆ. ಈ ರೀತಿ ಹಲವಾರು ರೀತಿಯಲ್ಲಿ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ಪಕ್ಷಿಗಳನ್ನು ಇಂದಿನ ದಿವಸ ನಾವೆಲ್ಲರೂ ಕೂಡ ಪೋಷಣೆ ಮಾಡಬೇಕು. ಅದು ಮಕ್ಕಳಿಗೆ, ನೆಕ್ಸ್ಟ್ ಜನ್ರೇಷನಲ್ಲಿ ಇರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ಈ ಆಸಕ್ತಿ ಬೆಳಿಬೇಕು, ಆಸಕ್ತಿ ಮೂಡಬೇಕು. ಪಕ್ಷಿಗಳ ಸಂತತಿ, ಈ ಇರ್ತಕ್ಕಂಥ ಪಕ್ಷಿಗಳ ಬೆ ಏನು ಸಂತತಿ ಇದೆ, ಪ್ರಭೇದಗಳಿದೆ, ಅವುಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಆಗಬೇಕು.
ಈ ಸಮುದಾಯ ಆ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಪಕ್ಷಿಗಳ ಒಂದು ಛಾಯಾಚಿತ್ರಗಳನ್ನು ನಾವು ಪ್ರದರ್ಶನ ಮಾಡಿದ್ದೇವೆ. ಪಕ್ಷಿಗಳು ಈ ನಿಸರ್ಗದ ಪ್ರಕೃತಿಯ ಆಭರಣಗಳು ಅಂತ ನಾವು ಅಂತೀವಿ. ಹಾಗೆಯೇ ಇಲ್ಲಿ ಪಶ್ಚಿಮ ಘಟ್ಟದ ಪಕ್ಷಿಗಳು ಮತ್ತು ಬಯಲುನಾಡಿನ ಪಕ್ಷಿಗಳು ಮತ್ತು ಪ್ರವಾಸಿ ಅಂದರೆ ವಲಸೆ ಪಕ್ಷಿಗಳು ಅಂತ ಈ ರೀತಿ ವರ್ಗೀಕರಣ ಮಾಡಿಕೊಂಡು ಈ ಎಲ್ಲ ಥರದ ಪಕ್ಷಿಗಳ ಛಾಯಾಚಿತ್ರಣಗಳನ್ನು ನಾವು ಇಲ್ಲೇ ಮಕ್ಕಳಿಗೆ, ಸಮುದಾಯಕ್ಕೆ, ಜನಸಮೂಹಕ್ಕೆ ತೋರಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಯಾಕೆ ಅಂತಂದರೆ ಉದ್ದೇಶ ಇಷ್ಟೇ, ಪ್ರಕೃತಿಯಲ್ಲಿ ಪಕ್ಷಿಗಳ ಪಾತ್ರ ಬಹಳ ಹಿರಿದಾದಂಥದ್ದು. ಈ ಪಕ್ಷಿಗಳು ಇಲ್ಲವೇ ಇಲ್ಲ ಅಂತಂದರೆ ಪ್ರಕೃತಿಗೆ ಧಕ್ಕೆ ಆಗುತ್ತೆ. ಪ್ರಕೃತಿಗೆ ಧಕ್ಕೆ ಆದರೆ ಮಾನವ ಸಂತತಿಗೂ ಕೂಡ ಧಕ್ಕೆ ಆಗುತ್ತೆ. ಆ ಉದ್ದೇಶಕ್ಕಾಗಿ ಪಕ್ಷಿಗಳು ನಮ್ಮ ಮುನ್ನಡೆಯಿಸುವ ರೂವಾರಿಗಳು ಅಂತ ನಾವು ಅಂತೇವೆ. ಅಂಥವುಗಳಿಗೆ ಧಕ್ಕೆ ಬಂದರೆ ಈ ಮನುಷ್ಯ ಮನುಷ್ಯನಿಗೆ ಮನುಷ್ಯ ಪ್ರಪಂಚಕ್ಕೆ ಉಳಿಗಾಲ ಇಲ್ಲ. ಅದಕ್ಕಾಗಿ ಪ್ರಕೃತಿ ಹೇಗೆ ಮುಖ್ಯವೋ ಪ್ರಕೃತಿಯ ಉಳಿವಿಗೆ ಈ ಹಕ್ಕಿಗಳು ಬಹಳ ಮುಖ್ಯ. ಇದರಲ್ಲಿ ತುಂಬ ವೈವಿಧ್ಯಮಯವಾದಂಥ ಪಕ್ಷಿಗಳಿದ್ದಾವೆ. ಅದರೊಳಗೆ ತುಂಬ ಸಣ್ಣದಾದಂಥವು ಸನ್ಬರ್ಡ್ಸ್ ಇದ್ದಾವೆ, ಫ್ಲೈ ಕ್ಯಾಚರ್ ಬರ್ಡ್ಸ್ ಇದ್ದಾವೆ, ಅಲ್ಲಿಂದ ಕಾಜಾಣ ಇದ್ದಾವೆ. ಇವೆಲ್ಲವೂ ಕೂಡ ತುಂಬ ಅಪರೂಪದ ಪಕ್ಷಿಗಳು. ಇವು ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ಮಾತ್ರ ಇರುವಂಥದ್ದು. ಇವತ್ತು ಅಭಿವೃದ್ಧಿಯ ನೆಪದಲ್ಲಿ ಇವೆಲ್ಲ ಸಂತತಿ ಹಾಳಾಗ್ತಾ ಇದೆ. ಇದು ಹಾಳಾಗಬಾರ್ದು, ಮತ್ತು ನಮ್ಮ ಯುವ ಜನಾಂಗಕ್ಕೆ ಉಳಿಬೇಕು, ಅವ್ರು ನೋಡಬೇಕು, ಪೋಷಣೆ ಮಾಡಬೇಕು, ಸಂರಕ್ಷಿಸಬೇಕು ಅನ್ನುವಂಥ ಕಾಳಜಿಯಿಂದ ಈ ಒಂದು ಪ್ರದರ್ಶನವನ್ನು ಮಾಡಿದ್ದೇವೆ. ಧನ್ಯವಾದ.